ಎಸ್ಎಸ್ಎಂ ಆಸ್ಪತ್ರೆಯು ಕೋವಿಡ್ ವೇಳೆಯಲ್ಲಿ ಉತ್ತಮ ಸೇವೆಯನ್ನ ನೀಡಿ ಈಗ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅತ್ಯಾಧುನಿಕ ದಿನದ 24 ಗಂಟೆ ವೈರ್ಲೆಸ್ ಮೂಲಕ ರೋಗಿ ಮೇಲ್ವಿಚಾರಣಾ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಹಿಮ್ಸ್ ನೂತನ ನಿರ್ದೇಶಕರಾದ ಡಾಕ್ಟರ್ ಸಂತೋಷ್ ತಿಳಿಸಿದರು. ಎಸ್ಎಸ್ಎಂ ಆಸ್ಪತ್ರೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಅತ್ಯಾಧುನಿಕ ಸೇವೆಯನ್ನ ಈ ಆಸ್ಪತ್ರೆ ಆರಂಭಿಸಿದ್ದು, ಕಳೆದ 20 ವರ್ಷಗಳಿಂದಲೂ ಉತ್ತಮ ಸೇವೆಯನ್ನ ರೋಗಿಗಳಿಗೆ ನೀಡುತ್ತಿದ್ದು, ಕಳೆದ 2 ದಶಕಗಳಿಗೂ ಹೆಚ್ಚು ಕಾಲ ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ರೋಗಿಗಳಿಗೆ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಎಸ್ಎಸ್ಎಂ ಆಸ್ಪತ್ರೆ ಇದೀಗ ರೋಗಿಗಳು ಹಾಗೂ ವೈದ್ಯರಿಗೆ ಅನುಕೂಲವಾಗುವ ಅತ್ಯಾಧುನಿಕ ವೈರ್ಲೆಸ್ ಬಯೋಸೆನ್ಸರ್ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿದೆ ಎಂದರು. ಎಸ್ಎಸ್ಎಂ ಆಸ್ಪತ್ರೆಯು ಸಿಇಒ ಡಾಕ್ಟರ್ ವಿನಾಯಕ್ ಮಾತನಾಡಿ, 22 ವರ್ಷಗಳಿಂದ ಜನರಿಗೆ ಕೈಗೆಟುಕುವ ದರದಲ್ಲಿ ನಮ್ಮ ಆಸ್ಪತ್ರೆ ಚಿಕಿತ್ಸೆಯನ್ನು ನೀಡುತ್ತಿದೆ. ಆಗಲೇ ದಿವಂಗತ ಡಾಕ್ಟರ್ ದಿನೇಶ್ ಅವರು ಸಿಟಿ ಸ್ಕ್ಯಾನ್, ನ್ಯೂರಾಲಜಿ, ರೇಡಿಯಾಲಜಿ ಮೊದಲಾದ ಸೌಲಭ್ಯಗಳನ್ನು ಹಾಸನದಲ್ಲಿಯೇ ಮೊದಲ ಬಾರಿಗೆ ಅಳವಡಿಸಿದ್ದರು. ಅದಾದ ಬಳಿಕ ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಎಲ್ಲರ ಸಹಾಯದಿಂದ ಅತ್ಯಾಧುನಿಕ ವ್ಯವಸ್ಥೆಯೊಂದಿಗೆ ಉತ್ತಮ ಶ್ರೇಣಿ ಆಸ್ಪತ್ರೆಯನ್ನು ನವೀಕರಣ ಮಾಡಿದ್ದಾರೆ ಎಂದರು. ಇದೀಗ ಅಳವಡಿಸಿರುವಂತಹ ಹೊಸ ತಂತ್ರಜ್ಞಾನವು ರೋಗಿಗಳ ಇಸಿಜಿ, ನಾಡಿ ಮಿಡಿತ ಮಾಹಿತಿ, ದೇಹದ ಉಷ್ಣತೆ, ಹೃದಯ ಬಡಿತ, ದೇಹದ ಭಂಗಿ, ರಕ್ತದೊತ್ತಡ ಮೊದಲಾದ ನಿರ್ಣಾಯಕ ಮಾಹಿತಿಗಳನ್ನು ನಿರಂತರವಾಗಿ ನೀಡಲಿದೆ ಎಂದರು. ಇದೇ ವೇಳೆ ಡಾಕ್ಟರ್ ಸೋಮನಾಥ್ ಅವರು ನೂತನ ಅತ್ಯಾಧುನಿಕ ದಿನದ 24 ಗಂಟೆ ವೈರ್ಲೆಸ್ ಅನಾವರಣವನ್ನುಗೊಳಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಗಿರೀಶ್ ಚಂದ್ರು ಇತರರು ಉಪಸ್ಥಿತರಿದ್ದರು. ಚಂದನ್, NKS TV4, Hassan.
SSM ಈ ಹಾಸ್ಪಿಟಲ್ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಇದು, ಒಂದು ಒಳ್ಳೆಯದು ಬಯೋಸೆನ್ಸಾರ್ಸ್ ಇಂಟ್ರಡಕ್ಷನ್ ಮಾಡಿರ್ತಕ್ಕಂಥದ್ದು it's a very good thing. ಪೇಷಂಟ್ಸ್ಗೆ critical ಟೈಮ್ನಲ್ಲಿ ಎಸ್ಪೆಷಲಿ ECG connect ಮಾಡಿರ್ತಾರೆ. ಅದೇನಾದರೂ ಏರುಪೇರಾದಾಗ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಡಾಕ್ಟರ್ಸ್ ಎಲ್ಲೋ ಇರ್ಬೋದು, ನರ್ಸಸ್ ಎಲ್ಲೋ ಇರ್ಬೋದು, ಇಮಿಡಿಯೇಟ್ಲಿ ಗೊತ್ತಾಗಿ ಅದನ್ನು ಅಟೆಂಡ್ ಮಾಡ್ತಕ್ಕಂಥದ್ದು, ಆಮೇಲೆ ಜೀವ ಉಳಿಸ್ತಕ್ಕಂಥದ್ದು ಇರುತ್ತೆ. ಆಮೇಲೆ BP ಕೂಡ ವೇರಿಯೇಷನ್ ಆಗ್ತಕ್ಕಂಥದ್ದು ಇಮಿಡಿಯೇಟ್ಲಿ ಸರಿ ಮಾಡ್ತಕ್ಕಂಥದ್ದು. ಸೊ ಮೇನ್ಲಿ ಗೊತ್ತಾಗಬೇಕು, ಡಾಕ್ಟರ್ಸ್ಗೆ ನರ್ಸಸ್ಗೆ ಗೊತ್ತಾಗಬೇಕು. ಅದು ಕಂಟಿನ್ಯೂಸ್ಲಿ ಮಾನಿಟರ್ ಆಗ್ತಕ್ಕಂಥದ್ದು ಈ ಬಯೋ ಸೆನ್ಸಾರ್ಸ್ ಇಂದ ಗೊತ್ತಾಗುತ್ತೆ. ಅದನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಿಮ್ಗೆ ತೋರ್ಸಂಗೆ VIP wards, ICU, main critical ಏರಿಯಾಗಳಲ್ಲಿ ಅವ್ರು ಇವಾಗ ಇಂಟ್ರೊಡ್ಯೂಸ್ ಮಾಡಿ ನೆಕ್ಸ್ಟ್ ಹಂತದಲ್ಲಿ ಹೋಲ್ ಹಾಸ್ಪಿಟಲ್ ಕವರ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದೊಂದು ಒಳ್ಳೆ, ಇತ್ತೀಚೆಗೆ ನಾವು ನೋಡ್ದಂಗೆ SSM hospital ಬಹಳ ಉತ್ತಮವಾಗಿ ಎಲ್ಲಾ ರೀತಿಯಿಂದ ನೋಡ್ಲಿಕ್ಕೂ ಕೂಡ ಪೇಷಂಟ್ ಫ್ರೆಂಡ್ಲಿ ಆಗಿ ಕೂಡ, ಹಾಗೂ ಅಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಸೌಲಭ್ಯ ಹಾಗೂ ಚಿಕಿತ್ಸೆ, ಕ್ವಾಲಿಟಿ ಚಿಕಿತ್ಸೆ ಕೂಡ, ಹಾಗೂ ಕೋವಿಡ್ ಟೈಮ್ನಲ್ಲಿ ನಾವು ನೋಡ್ದಂಗೆ ತುಂಬಾ ಅತ್ಯುತ್ತಮವಾಗಿ ಟ್ರೀಟ್ ಮಾಡಿರ್ತಕ್ಕಂಥದ್ದು ಕೂಡ ನೋಡಿ. ನಾವು ಡಾಕ್ಟರ್ ವಿನಾಯಕ್ ಅವರು ನನಗೆ MBBS classmate ಕೂಡ.
ನಾವಿಬ್ರು ಜೊತೆಗೆ JJM medical ಕಾಲೇಜಲ್ಲಿ ಓದಿದ್ದೀವಿ. ಹಾಗೂ ಅವರು ಇವತ್ತು ಇಲ್ಲಿ CO ಆಗಿ, ಒಬ್ಬರು ಅನಸ್ತೀಶಿಯಾ ಡಾಕ್ಟರ್ ಆಗಿ ಅತ್ಯುತ್ತಮ ಸೇವೆ ಸಲ್ಲಿಸ್ತಕ್ಕಂಥದ್ದು, ಆಮೇಲೆ ನಾವು ಜೊತೆಗಿರ್ತಕ್ಕಂಥದ್ದು ಮತ್ತು ಇಲ್ಲಿ ನಮಗೆ ಕರೆಸಿರ್ತಕ್ಕಂಥದ್ದು ಒಂದು ಸೌಭಾಗ್ಯ ಅಂತೇಳಿ ನಾನು ಕೂಡ ಅನ್ಕೊಂತೀನಿ. ಇಷ್ಟು ನನಗೆ ಅವಕಾಶ ಮಾಡಿಕೊಟ್ಟು ಇವತ್ತು ನಾವಿಬ್ರು ಸೇರಿರ್ತಕ್ಕಂಥದ್ದು, ಆಮೇಲೆ ನಿಮ್ಮೆಲ್ಲ ಜೊತೆಗೆ ಇಷ್ಟು ಅನುಭವ.
ಮಾನಿಟರಿಂಗ್ ಸಿಸ್ಟಮ್, ಪೇಷಂಟ್ ನಾವು ವಾರ್ಡ್ ಅಲ್ಲಿ ಎಲ್ಲೇ ಇರಲಿ, ಪರ್ಟಿಕ್ಯುಲರ್ ಕನ್ಸಲ್ಟೆಂಟ್ ಅವ್ರ ಮೊಬೈಲ್ ಅಲ್ಲಿ ನಾವು ಕಂಟಿನ್ಯೂಸ್ ಆಗಿ ಪೇಷಂಟ್ ನ ಮಾನಿಟರ್ ಮಾಡ್ತಿರ್ಬೋದು. ಅವ್ರದ್ದು BP ಇರ್ಬೋದು, ಪಲ್ಸ್ ಇರ್ಬೋದು, ಒಂದು ಸ್ಯಾಚುರೇಷನ್ ಇರ್ಬೋದು, ಈ ಎಲ್ಲಾ ವಿಚಾರಗಳನ್ನ ನಾವು ಪೇಷಂಟ್ ನಾವು ಮನೇಲೆ ಕೂತ್ಕೊಂಡ್ರು ಸಹ, ಪೇಷಂಟ್ ಹಾಸ್ಪಿಟಲ್ ಇದ್ರು ಸಹ ನಾವು ಮಾನಿಟರ್ ಮಾಡ್ತಿರ್ಬೋದು. ಜೊತೆಗೆ ನರ್ಸಿಂಗ್ ಅವರು ಎಲ್ಲಾ ವಾರ್ಡ್ಗೂ ಹೋಗಿ, ನಾವು ಎಲ್ಲಾ ವಾರ್ಡ್ಗೂ ಒಬ್ಬರು ನರ್ಸ್ ಇರಕ್ಕಾಗೋದಿಲ್ಲ ವಾರ್ಡ್ಗಳಲ್ಲಿ. ಸೊ ಏನ್ ಮಾಡ್ತೀವಿ, ವಾರ್ಡ್ ರೌಂಡ್ಸ್ ಎಲ್ಲ ಆದ್ಮೇಲೆ 24 hours monitor ಮಾಡ್ಲಿಕ್ಕೆ ನರ್ಸಿಂಗ್ ಕೌಂಟರ್ ಒಂದು ಯೂನಿಟ್ ಹಾಕಿರ್ತೀವಿ. ಆ ಯೂನಿಟ್ ಬಯೋಸೆನ್ಸರ್ ಮೂಲಕ ಪೇಷಂಟ್ ಇನ್ಫಾರ್ಮೇಶನ್ ಎಲ್ಲ ಟಿವಿನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ that patient nursing ಅವರು ನರ್ಸಿಂಗ್ ಕೌಂಟರ್ ಕೂತ್ಕೊಂಡು ಏನಾದ್ರು ಡಾಕ್ಯುಮೆಂಟ್ ಮಾಡ್ಬೇಕಂದ್ರೆ ಸಹ ಇಮಿಡಿಯೇಟ್ ಆಗಿ ಅಲ್ಲಿ ಇಂಡಿಕೇಶನ್ ಬರುತ್ತೆ, ಪೇಷಂಟ್ ಇಂದ ಪೇಷಂಟ್ ಮಾನಿಟರ್ ಪ್ರಾಬ್ಲಮ್ ನಾವು ಮೂಲಕ ಅದನ್ನ ಸಾದರಪಡಿಸ್ತಾ ಇದ್ದೇವೆ.